ಶಾಲಿನಿ, ಅಲ್ಲಿ ನೋಡು, ಅವಳು ಆಫೀಸಿಗೆ ಹೋಗ್ತಾ ಇದ್ದಾಳೆ.
ಇನ್ಮೇಲೆ ಬಾವನ್ ರೂಮ್ಗೆ ರಾಣಿ ನಾನೇ. ಸಕ್ಸಸ್. ಇವಾಗ ಆಫೀಸಿಗೆ ಹೋಗ್ತಿದ್ದಾಳೆ, ಇನ್ 2 ದಿನದಲ್ಲಿ ಅವಳನ್ನ ಮನೆಯಿಂದ ಹೊರಗಡೆ ಹಾಕ್ಬಿಡ್ಬೇಕು.
ಮಧು ಅವರೇ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಆಫೀಸ್ ಕ್ರಾಂತಿ ಅವರೇ.
ಕ್ರಾಂತಿ ಯಾಕೆ ಕೇಳ್ತಾ ಇದ್ದಾನೆ?
ಈ ಫೈಲ್ಗೋಸ್ಕರನಾ?
ಹೌದು, ಈ ಫೈಲ್ಗೋಸ್ಕರನೇ. ಹೊಸ ಪ್ರಾಜೆಕ್ಟ್ ಫೈಲ್ ನೋಡೋದಿಕ್ಕೆ ಮೇಡಮ್ ಹೋಗು ಅಂತಂದ್ರು. ಆದ್ರೆ ಇದನ್ನ ನೀವ್ಯಾಕೆ ತಗೊಂಡ್ ಬಂದ್ರಿ?
ಆದಿ ಅಣ್ಣನ್ ನೋಡೋ ಅವಸರದಲ್ಲಿ ಈ ಫೈಲ್ ತೊಗೊಂಡು ಬರೋದು ಮರ್ತು ಹೋದ. ಶೈಲು ಕೊಟ್ಟು ಕಳ್ಸಿದ್ಲು, ಅದಕ್ಕೆ ನಾನೇ ತೊಗೊಂಡು ಬಂದ್ಬಿಟ್ಟೆ. ತಗೊಳ್ಳಿ.
ಅಂದ್ರೆ ಆಫೀಸಿಗೆ ಹೋದ್ರೆ ಎಲ್ಲ ಥರದಲ್ಲೂ ಒಳ್ಳೇದೇ ಅಲ್ವಾ?
ಆಫೀಸ್ಗೆ ಹೋದ್ರೆ ಅಣ್ಣನ್ ಯಾರು ನೋಡ್ಕೋತಾರೆ?
ಇವನ್ ಬುದ್ಧಿಗೇನೇ ಆಗಿದೆ? ಅವಳು ನೋಡ್ಕೊಳಕ್ಕೇನಿದೆ, ನಾವೆಲ್ಲರೂ ಇದೀವಲ್ವಾ? ಕ್ರಾಂತಿ
ಹೊಸ ಪ್ರಾಜೆಕ್ಟನ್ನ ಚೆಕ್ ಮಾಡು ಅಂತ ನಾನೇ ಅವಳಿಗೆ ಆಫೀಸಿಗೆ ಹೋಗೋದಕ್ಕೆ ಹೇಳ್ದೆ ಕ್ರಾಂತಿ.
ಕರೆಕ್ಟ್ ಅತ್ತಿಗೆ, ಕರೆಕ್ಟ್.
ಯಾಕಮ್ಮ, ಮಧು ಅವರು ಮೇಲೆ ಇದ್ಕೊಂಡು ಕೆಲಸ ಮಾಡ್ತಿದಾರಲ್ವಾ? ಆಫೀಸಲ್ಲಿ ಆದಿ ಇದಂತಾನೆ, ಅಷ್ಟಕ್ಕೂ ಆ ಫೈಲ್ನ ಇಲ್ಲಿಗೆ ತೊಗೊಂಡು ಬಂದಿದ್ದೀನಲ್ವಾ?
ಆದರೆ ಆಫೀಸ್
ಆಫೀಸ್ ಎಲ್ಲಿಗೂ ಹೋಗಲ್ಲಮ್ಮ. ಅಷ್ಟಕ್ಕೂ ಮಧು ಅವರು ಯಾವ ವರ್ಕ್ನೂ ಪೆಂಡಿಂಗಲ್ಲಿಡಲ್ಲ, ಅದು ನಿಂಗೆ ಗೊತ್ತಲ್ವಾ?
ನಿಜವಾಗ್ಲೂ ಒಂದ್ ಸ್ವಲ್ಪನೂ ಬುದ್ಧಿ ಇಲ್ಲ ಇವನ್ಗೆ.
ಅಯ್ಯೋ ಕ್ರಾಂತಿ ಬಾವಾ, ನಾವ್ ಏನೋ ಮಾಡಿದ್ರೆ ನಿನ್ ಬಂದ್ ಹಾಳ್ ಮಾಡ್ತಿದ್ಯಲ್ಲ.
ಇವನ್ಗೆ ಈ ಥರ ಅಲ್ಲ. ಏನ್ ನೀನು ಅಮ್ಮಂಗೆ ಎದುರು ಮಾತಾಡೋದ್ ಕಲ್ತಿದ್ಯಾ?
ನಾನಾ ಎದುರು ಮಾತಾಡೋದ್ನಾ?
ಹಾ, ಆ ಫೈಲ್ ತಗೊಂಡ್ ಬಾ ಅಂತ ಅತ್ತಿಗೆ ಏನು ಹೇಳಲಿಲ್ಲ ಅಲ್ವಾ?
ಇಲ್ಲ.
ಮತ್ತೆ ನೀನೇನಕ್ಕೆ ತಗೊಂಡ್ ಬಂದೆ?
ಆದಿ ತಗೊಂಡು ಬರೋದು ಮರ್ತು ಹೋದ, ಅದಕ್ಕೆ ನಾನು ತಗೊಂಡು ಬಂದೆ. ಅಷ್ಟಕ್ಕೂ ನಿಮಗೆಲ್ಲ ಯಾಕೆ ಈ ವಿಷಯ?
ನೀನು ಹೇಳಿದ್ ಮಾಡು, ಹೇಳ್ದೆ ಇರೋದೇನ್ ಬೇಡ.
ಅತ್ತೆ, ನಿಮಗೆ ನಿಮ್ಮ ಮೈಂಡ್ ಸ್ವಲ್ಪ ಕೆಲಸ ಮಾಡ್ತಿಲ್ಲ ಅಂತ ಅನ್ಸುತ್ತೆ, ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ.
ಛೇ.
ಅಂದಹಾಗೆ ಆದಿಯಲ್ಲಿ?
ಆದಿಯವರು ವಿರಾಟ್ ಸರ್ ಅವ್ರ ರೂಮಲ್ಲಿದ್ದಾರೆ.
ಓ ಹೌದಾ?
ಮೇಡಮ್.
ಛೇ, ನನ್ನ ಮಗನಿಂದ ಇವಳನ್ನ ಅದು ಹೇಗೆ ದೂರ ಇಡಲಿ ಅಂತ ಗೊತ್ತಾಗ್ತಾ ಇಲ್ಲ.